ಜೆಕೆ ಕಂಪನಿಯಿಂದ ಮೆಕ್ಕೆಜೋಳ ಕ್ಷೇತ್ರೋತ್ಸವ. ಹೌದು, ಮುಂಡರಗಿ ತಾಲೂಕಿನ ಹೆಸರೂರು ಗ್ರಾಮದ ಪ್ರಗತಿಪರ ರೈತ ಶಿವಬಸವರೆಡ್ಡಿ ಹಳ್ಳಿಕೇರಿ ಇವರ ಹೊಲದಲ್ಲಿ ಜೆಕೆ ಎಂಎಚ್ ಎಂಬತ್ನಾಲ್ಕು ಎಂಬತ್ನಾಲ್ಕು ಮೆಕ್ಕೆಜೋಳ ತಳಿಯ ಕ್ಷೇತ್ರೋತ್ಸವ ಜರುಗಿತು. ಈ ವೇಳೆ ರೀಜಿನಲ್ ಮ್ಯಾನೇಜರ್ ಅಪ್ಪಣ್ಣ ಜಂಬಾಳಿ ಅವರು ಮಾತನಾಡುತ್ತಾ, ಜೆಕೆ ಕಂಪನಿಗೆ ಸುಮಾರು ಒಂದೂರ ಮೂವತ್ತೈದು ವರ್ಷಗಳ ಇತಿಹಾಸವಿದೆ. ಇನ್ನೂವರೆಗೂ ರೈತರು ಈ ಕಂಪನಿಯ ತಳಿಯನ್ನು ಉಪಯೋಗ ಮಾಡುತ್ತಿದ್ದಾರೆ ಎಂದರೆ ಇದರ ಮಹತ್ವ ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬೇಕೆಂದು ಹೇಳಿದರು.
ಜೆ ಕೆ ಕಂಪನಿ ಇದು ಸುಮಾರು ನೂರ ಮೂವತ್ತೈದು ವರ್ಷ ಕಂಪ್ನಿ ರೀ. ನೂರ ಮೂವತ್ತೈದು ವರ್ಷ ಅಂತಂದ್ರೆ ಅಂದ್ರೆ ನಿಮ್ಮ ತಂದೆಯವ್ರ ಕಾಲದ ಕಂಪ್ನಿ, ತಂದೆಯವ್ರಿಗಿಂತ ದೊಡ್ಡ ಅದಕ್ಕಿಂತ ಕಂಪ್ನಿ. ಈಗ ನೂರ ಮೂವತ್ತೈದು ವರ್ಷ ಸತತವಾಗಿ ಅದು ರೈತರ ಕಡೆ ಐತಂದ್ರ ಏನಾದ್ರೂ ಸ್ಟ್ರೆಂತ್ ಇದ್ರೆ ಇರ್ತೈತ್ರಿ, ಇಲ್ಲಾಂದ್ರೆ ಇರಕ್ಕಾಗಲ್ಲ. ಯಾಕಂದ್ರೆ ಇವತ್ತು ಎಷ್ಟೋ ಕಂಪ್ನಿಗಳು ಒಂದ್ ಕಂಪ್ನಿ ಒಂದ್ ದಿವ್ಸ ಬರ್ತಾವು, ಮರು ದಿವ್ಸ ಅಂದ್ರೆ ಹೋಗ್ಬಿಡ್ತಾವು. ಆದ್ರೆ ಇದು ಸತತ ನೂರ ಮೂವತ್ತೈದು ವರ್ಷ ಕಂಪ್ನಿ ರೀ. ನೂರ ಮೂವತ್ತೈದು ರೈತರ ಕಡೆ ಎಲ್ಲಾನು ಕೂಡ ಬೆಳೆ ಬೆಳೀತಾ ಇದೆ. ಪ್ರತಿಯೊಂದು ಬೆಳೆಗಳದವ್ರು ಎಲ್ಲ ಇದ್ರಾಗ ಎಲ್ಲ ಪ್ರತಿಯೊಂದೊಂದು ಬೆಳೆಗಳು ನಾವೆಲ್ಲ ರೈತರ ಕಡೆ ಅನುಕೂಲ ಆಗಂಗ ಮೆಕ್ಕೆಜೋಳ ಐತಿ, ಸ- ಸೂರ್ಯಕಾಂತಿ ಐತಿ, ಭತ್ತ ಐತಿ, ರಾಗಿ ಐತಿ, ಭತ್ತ ಐತಿ, ಆಮೇಲೆ ಆ, ಹತ್ತಿ ರೀ. ಅದೇ ರೀತಿ ಎಲ್ಲಾ ವಿಧ ವಿಧ ತರಕಾರಿಗಳು, ಎಲ್ಲಾ ತರಕಾರಿಗಳು ಅದಾವು. ಇದು ಕಂಪನಿಯ ಸ್ಟ್ರೆಂತ್.
ಈ ಸಂದರ್ಭದಲ್ಲಿ ಸಪ್ತಗಿರಿ ಡಿಸ್ಟ್ರಿಬ್ಯೂಟರ್ಗಳಾದ ಎಂಟರ್ಪ್ರೈಸಸ್ನ Mudukesh, Mailaralingeshwara agro centre retailer Eshwar, J K ಕಂಪನಿಯ ಗಿರೀಶ್, ಎಂಡಿ ಕೊಟ್ರೇಶ್, ರೈತರುಗಳಾದ ಈರಣ್ಣ ಕವಲೂರು, ದೇವೇಂದ್ರ ಹಳ್ಳಿಕೇರಿ, ಪಂಚಯ್ಯ ಹಿರೇಮಠ್, ಬಸಯ್ಯ ಸ್ವಾಮಿ, ಬನ್ನೆಪ್ಪ ಸೂರಿ, ಕೊಟ್ರೇಶ್ ದಲಾಲ್ ಹಾಗೂ ಅನೇಕ ರೈತರು ಇದ್ದರು. ಮಾರ್ಕೆಟಿಂಗ್ ಡೆವಲಪ್ಮೆಂಟ್ ಆಫೀಸರ್ ದೇವಪ್ಪ ಬಾಳೋಜಿ ಸ್ವಾಗತಿಸಿದರು.